ಕಾರಣಕ್ಕೆ ಗೊತ್ತಾದ್ರೆ ಇವತ್ತು ಏನ್ ಕೈ ಮಾಡಿದ್ರು ಅವರೇ ಕಾರಣರು. ಒಂದು 6 ಜನ ಇದ್ದಾರೆ. ನಾನು ಅವ ಅಪ್ಪಾಜಿಗೋಸ್ಕರ ಜಾಗಕ್ಕೋಸ್ಕರ ಒದೆಗೊಳ್ತಿದ್ದೀನಿ. ನಾನು rajugowda ಸ್ವಂತ ದುಡ್ಡಿಂದ 10 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನಾನು ನನಗೆ ಇರೋದು ಮೇಡಮ್ ಪ್ರಾಣ ಬೆದರಿಕೆ. ಹೇಳ್ತೀನಿ, ಕಲೆಕ್ಷನ್ ಮಾಡ್ಕೊಂತ ಏನ್ ಕಲೆಕ್ಷನ್? ಬ್ಲಡ್ ಬ್ಯಾಂಕ್ ಅವರು ಅನುದಾನಕ್ಕೆ ಇದ್ ಮಾಡ್ತಾರೆ, ನಮ್ ಟ್ರಸ್ಟ್ ಬ್ಯಾಂಕ್ ಹಾಕ್ತಾರೆ. ಈ ಸಂಸ್ಕಾರ ಜಾಗ ಏನಿದೆ ಪುಣ್ಯ ಭೂಮಿ, ಆ ಪುಣ್ಯ ಭೂಮಿಲಿ ಸತತ 15 ವರ್ಷಗಳಿಂದ ಅಭಿಮಾನಿಗಳು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಮೇಡಮ್. ಕಳೆದ 3 ವರ್ಷಗಳಿಂದ ನಾವು ಜಿಲ್ಲಾಧಿಕಾರಿಗಳ ಆದೇಶದೊಂದಿಗೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಮ್ಮ. ಯಾವುದು ನಾವು ಅನಧಿಕೃತವಾಗಿ ಯಾವುದೇ ಪರ್ಮಿಷನ್ ಇಲ್ಲದೇ ನಾವು ಇಲ್ಲಿ ಕಾರ್ಯಕ್ರಮ ಮಾಡಿಲ್ಲ. ಚೀಫ್ ಸೆಕ್ರೆಟರಿ ಇರ್ಬೋದು, ವಿಷ್ಣುವರ್ಧನ ಪ್ರತಿಷ್ಠಾನ ಇರ್ಬೋದು, ನಾವೆಲ್ಲರೂ ಗಮನಕ್ಕೆ ತಗೊಂಡ್ಬರ್ತೀವಿ ಕಾರ್ಯಕ್ರಮದ ಬಗ್ಗೆ. ನಾವು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾವುದೇ ಅಹಿತಕರ ಘಟನೆ ಇಲ್ಲ, ಏನೂ ಇಲ್ಲ. ಈಗ ನಾವು 3 ವರ್ಷಗಳಿಂದ ಮಾಡಿದೀವಿ. ನಾವು ಯಾವುದೇ ಸೌಂಡ್ ಸಿಸ್ಟಮ್ ಬಳಸಿಲ್ಲ. ನಮ್ಮ ಟ್ರಸ್ಟ್ ಸಂಘಟನೆ ನಾವು ಸೌಂಡ್ ಸಿಸ್ಟಮ್ ಬಳಸಿಲ್ಲ. 3 ವರ್ಷಗಳಿಂದ ಆರ್ಕೆಸ್ಟ್ರಾ ನಾವು ಮಾಡಿಲ್ಲ. ಅನ್ನದಾನ ರಕ್ತದಾನ ಶಿಬಿರ ಮಾಡ್ಕೊಂಡ್ ನಾವು ಬರ್ತಾ ಇದ್ದೀವಿ, ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವಾಗೂ ಅಷ್ಟೇ ನಾವು ಅಂತ್ಯ ಸಂಸ್ಕಾರ ಜಾಗ ಏನಿದೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ 10 ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ನಾವು 15 ದಿನ ಪುಣ್ಯಸ್ಮರಣೆ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದೀವಿ. ಸುಮಾರು ಒಂದು 5,000 ಅಭಿಮಾನಿಗಳಿಗೆ ಅನ್ನದಾನ ಮಾಡಿಸ್ತೀವಿ. ಒಂದು 3 ಬ್ಲಡ್ ಬ್ಯಾಂಕ್ ನಾವು ರಕ್ತದಾನ ಮಾಡಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿದ್ವಿ ನಮ್ಮ ಟ್ರಸ್ಟ್ ಇಂದ ರಕ್ತದಾನಕ್ಕೆ. ಆಯ್ತಾ? ಕಾರ್ಯಕ್ರಮ ನಾವು ಮಾಡ್ಕೊಂಡಿದ್ದೀವಿ. ನಿನ್ನೆ ನಾವು ಆ ಫಾರೆಸ್ಟ್ ಜಾಗದಲ್ಲಿ ಪೆಂಡಾಲ್ ಹಾಕಿದ್ವಿ, 15ಕ್ಕೆ 80 ಪರ್ಮಿಷನ್ ತಗೊಂಡಿದ್ವಿ. ನಮ್ಮ ಏನು ನಾವು ವಹಿಸಿದ್ವಿ ಟೆಂಟ್ ಹೌಸ್ನವ್ರಿಗೆ, ಅವ್ರನ್ನ ಕರೆಸಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ, ಅದು ಗಾಡಿಗಳು ಕಿತ್ಕೊಂಡು ಎಲ್ಲ ಮಾಡಿ ಪೆಂಡಾಲ್ ನೋಡಿ ಎಲ್ಲ ಖಾಲಿ ಮಾಡ್ಸಿದ್ರು. ಇದು ಏನೇ ಸಂಜೆ ನಡೆದಿರೋದು. ನಾನು ಬೆಳಗ್ಗೆ ಇಲ್ಲಿ 12 ಗಂಟೆಯಿಂದ ಬಂದು 4 ಗಂಟೆ ಮುಂಚೆ ನಾನು ಬ್ಯಾನರ್ ಹಾಕ್ಸ್ಕೊಟ್ಟ ನನ್ನ ಹತ್ರ ಯಾರು ಬಂದು ಏನೂ ಕೇಳಿಲ್ಲ. ನನಗೆ ನೋಡಿ ಕೆಲಸ ತುಂಬಾ ಇರುತ್ತೆ, ಅನುದಾನ ಮಾಡ್ಬೇಕು, ಪರ್ಚೇಸ್ ಮಾಡ್ಬೇಕು, ಹೂವು ತಗೋಬೇಕು, ಹೊಸಿ ಕೆಲಸ ಇಲ್ಲ ನಿಮ್ಗೆ ಏನಾರ. ಆಯ್ತಾ? ಇನ್ಸ್ಪೆಕ್ಟರ್ ಬರೀ ಹೇಳಿದ್ರು, ನಾವು ಹೇಳಿದ್ವಿ, ನಾನು ಬರ್ಕೊಟ್ಟಿದ್ದೀನಿ. ನಾವು ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ ಅವರು ಶೋಕಾಚರಣೆ ನಮಗೂ ಗೊತ್ತು. ನಾವು ಶೋಕಾಚರಣೆ ಮಾಡ್ತಾ ಇರೋದು. ಉಳಿದ ಬಾಯಿ ನಾನೇ ಕ್ಯಾನ್ಸಲ್ ಮಾಡ್ತಾ ಇದ್ದೆ. ನಾನು ಯಾರಿಗೂ ದೊಡ್ಡವರಲ್ಲ ನಾವು. ಅವರು 10 ವರ್ಷ ಪ್ರಧಾನಿಗಳಾಗಿದ್ದರು, ಅವ್ರಿಗೆ ಅಪಾರವಾದ ಗೌರವ ಇದೆ ನಮ್ಗೆ. ನಾವು ಮಾಡ್ತಾ ಇರೋದು ಶೋಕಾಚರಣೆ, ಪುಣ್ಯ ಸ್ಮರಣೆ. ನಾವು ಆಡಂಬರ ಮಾಡ್ತಾ ಇಲ್ಲ. ನಾನು ಬರ್ಕೊಟ್ಟಿದ್ದೀನಿ. DC ನಮ್ಗೆ ಹೇಳಿದ್ದಾರೆ ಆರ್ಕೆಸ್ಟ್ರಾ ಮಾಡಬಾರ್ದು ಅಂತ ಕಳೆದ 3 ವರ್ಷಗಳಿಂದಾನೆ. DC ಏನ್ ಪಾಲಿಸಿ ಹೇಳಿದ್ರು ನಮ್ಗೆ, ನಾವು ಅದನ್ನ ಪಾಲಿಸ್ಕೊಂಡ್ಬಿಟ್ಟ ಇದೀವಿ ಮೇಡಮ್. ನಾವು ಯಾವುದೇ ಅಕ್ರಮ ಚಟುವಟಿಕೆ ನಾವು ಮಾಡಿಲ್ಲ.
ಮತ್ತೆ ನಮ್ಮ ಟ್ರಸ್ಟ್ ಇಂದ ಯಾವುದೇ ಕಲೆಕ್ಷನ್ ಮಾಡಿಲ್ಲ. ಏನೋ ಬಂದ್ರು, ಯಾರೋ ಹೇಳಿದ್ರು, ಅವ್ರು ನನಗೆ ಹೇಳ್ತೀನಿ ಕಲೆಕ್ಷನ್ ಮಾಡ್ತಾರೆ. ಏನ್ ಕಲೆಕ್ಷನ್? ಬ್ಲಡ್ ಬ್ಯಾಂಕ್ ನವರು ಅವರು ಅನುದಾನಕ್ಕೆ ಇದ್ ಮಾಡ್ತಾರೆ, ನಮ್ ಟ್ರಸ್ಟ್ ಬ್ಯಾಂಕ್ ಹಾಕ್ತಾರೆ. ಇರೋದು ನಾ ಹೇಳ್ತೀನಿ, ಬ್ಲಡ್ ಬ್ಯಾಂಕ್ನವ್ರು ನಮ್ಗೆ 10-10 ಸಾವಿರ ರೂಪಾಯಿ ನಮ್ ಟ್ರಸ್ಟ್ ಹಾಕಿದ್ದಾರೆ ಅನ್ನದಾನಕ್ಕೆ. ನಮ್ ಕಡೆಯಿಂದ ಒಂದು ಕೊಡುಗೆ, ನಮ್ಗೆ ರಕ್ತದಾನ ಇದ್ ಮಾಡ್ಕೊಳ್ಳಿ. ನಾವೇ ಇದ್ ಮಾಡಿದ್ವಲ್ಲ, ಅದು ಕಲೆಕ್ಷನ್ ಅಂತ. ನಮ್ಗೆ 1-2 ಲಕ್ಷ ರೂಪಾಯಿ ಖರ್ಚು ಮಾಡಿದೀನಿ ಕಲೆಕ್ಷನ್. ನೀವು ದಾಖಲೆ ಕೊಡ್ತೀನಿ, ನೀವು ಟಿವಿ ಚಾನಲ್ ಕರೀರಿ, ನಮ್ ಟ್ರಸ್ಟ್ ಅಕೌಂಟ್ ಏನಿದೆ ನಾನು ಕೊಡ್ತೀನಿ, ನನ್ನ ಫೋನ್ ಪೇ ನಂಬರ್ ಎಲ್ಲ ನಾನು ಕೊಡ್ತೀನಿ, ನೀವು ದಾಖಲೆ ಮಾಡ್ಕೊಳ್ಳಿ. ಕಲೆಕ್ಷನ್ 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 ಮಾಡೋ.
ಅವ್ರು ಹೇಳ್ತಿರೋದು ಒಂದೇ, ಮೈಸೂರಲ್ಲಿ ಆಗಿದೆ, ಇಲ್ಲಿ ಬಂದು ಯಾಕೆ ಮಾಡ್ತಿದ್ರು?
ಹೌದಾ? ಮೈಸೂರಲ್ಲಿ ಯಾವಾಗ ಆಗಿತ್ತು? 2016ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಾಗ ಕೊಟ್ರು. ಅಲ್ಲಿ ಕೊಟ್ಟಾದ್ಮೇಲೆ 10 ಕುಂಟೆ ಹೆಂಗ್ ಬಂತು? 10 ಕುಂಟೆ ಆಮೇಲೆ ಬಂದಿತ್ತು, 2016ರಲ್ಲಿ ಬಂದಿದ್ದು 10 ಕುಂಟೆ. 10 ಕುಂಟೆ ಜಾಗ ಪುಣ್ಯಭೂಮಿ ನಾವ್ ಏನ್ ಹೇಳ್ತಾ ಇದೀವಿ, ಅದನ್ನ ದಾಖಲೆಗಳಲ್ಲಿ ತಕ್ಕೊಟ್ಟಿದ್ದಾರೆ. ನೀವು ಹೆಸರು ಹೇಳ್ಬಾರ್ದು ಅಂದ್ರೆ ನಾನು ಹೇಳೋದಿಲ್ಲ. ಬರ್ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ, ಏನು ಪುಣ್ಯಭೂಮಿ ಇದೆ ಸ್ಥಳಕ್ಕೆ ಬಂದು ಮಾಹಿತಿಯನ್ನು ಮಾಡಿ ತಹಸೀಲ್ದಾರ್ ಎಲ್ಲ ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ 5 ಜನ ಮುಖ್ಯಮಂತ್ರಿಗಳು, 7 ಜನ DCಗಳು, ವಿಷ್ಣುವರ್ಧನ ಪ್ರತಿಷ್ಠಾನ, ಚೀಫ್ ಸೆಕ್ರೆಟರಿ, ವಾರ್ತಾ ಪ್ರಸಾರ ಇಲಾಖೆ ಸಂಬಂಧಪಟ್ಟ 300 ಪುಟಗಳ ದಾಖಲೆಯನ್ನು ನನ್ನ ಮೇಲೆ ಇಂಜೆಕ್ಷನ್ ಹಾಕಿತ್ತು. ಹೋದ್ ಸೆಪ್ಟೆಂಬರ್ನಲ್ಲಿ ನನ್ನ ಸಂಘಟನೆಗೆ ಮಾತ್ರ ಇಂಜೆಕ್ಷನ್ ತಂದಿದ್ರು. ಕೋರ್ಟ್ಗೆ ನಾವು ದಾಖಲೆಗಳನ್ನ ಸಲ್ಲಿಸಿದ್ದೀವಿ. ಕೊಟ್ಟಿದ್ದು ನಮ್ಮ ಅಕ್ರಮ ಚಟುವಟಿಕೆಗಳು, ಭೂ ಕಬಳಿಕೆ, ಪ್ರಾಣ ಬೆದರಿಕೆ, ನನಗೆ ಇರೋದ್ ಮೇಲೆ ಪ್ರಾಣ ಬೆದರಿಕೆ. ಇವತ್ತು ನಮ್ಮ ಅಭಿಮಾನಿನ ಇವತ್ತು ತಳ್ಳಿದ್ದಾರೆ, ನೂಕಿದ್ದಾರೆ. ನಮ್ಮ ಇವರು ಟ್ರಸ್ಟಿನ ಖಜಾಂಚಿ ತಳ್ಳಿದ್ದಾರೆ. ತರ್ಲಿ, ಪರವಾಗಿಲ್ಲ. ಇಲ್ಲ ಇಲ್ಲ ಇಲ್ಲ, ಈ ವರ್ಷ ಅವರು ಈ ತರ ನಮ್ಗೆ ಇಲ್ಲ ಇಲ್ಲ ಯಾಕೆ ಬಿಟ್ಟಿರ್ಲಿಲ್ಲ? ಲೇಟಾಗಿ ಬಿಟ್ರು, ಲೇಟಾಗಿ ಬಿಟ್ರು ಅಷ್ಟೇ. ಲೇಟಾಗಿ ಬಿಟ್ರು. ನಾವು ಹೂವಿನ ಅಲಂಕಾರ ಮಾಡಿದ್ವಿ, ಪೂಜೆ ಮಾಡಿದೀವಿ, ಎಲ್ಲಾನು ಮಾಡಿದೀವಿ. ಏನೂ ಇಲ್ಲ, ಯಾವುದೇ ಅಹಿತಕರ ಘಟನೆಗಳಾಗಿಲ್ಲ. ಯಾರೋ ಮಾಡಿದ್ವಿ ನಮ್ದಿಲ್ಲ. I will record, on the record ಇದ್ದೀನಿ rajugowda. ಎಲ್ಲಿಗೆ ಕರೀತೀರ ಮಾಧ್ಯಮದಲ್ಲಿ ಕರೀರಿ. You record, trust record, ನನ್ನ ಫೋನ್ ಪೇ, ಗೂಗಲ್ ಪೇ, ಇವು ರೆಕಾರ್ಡ್ ಮಾಡ್ಕೊಳ್ಳಿ ಎಷ್ಟು ದುಡ್ಡು ಕಲೆಕ್ಷನ್ ಆಗಿದೆ ಅಂತ. ಅವನ ಹೇಳ್ತಾನೆ ಕಲೆಕ್ಷನ್. ಅವನು rajugowda ಸ್ವಂತ ದುಡ್ಡಿಂದ 10 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀನಿ ನಾನು. 10 ವರ್ಷದಿಂದ ಸ್ವಂತ ದುಡ್ಡಿಂದ, ಒಂದು 10 ಜನ ಬೆಂಬಲಿಗರಿಂದ. ಸುಮ್ನೆ ಅಲ್ಲ ಮೇಡಮ್, ಆಯ್ತು ನಮಗೆ ತಪ್ಪಾಳಿಕೆ ಮಾಡ್ತಾರೆ, ಆಯ್ತು. ಅಲ್ಲಿ ಸುಮಾರು ಸರ್ ಹೊಡ್ಸ್ಕೊಂಡಿದ್ದೀನಿ, ಬೈಸ್ಕೊಂಡಿದ್ದೀನಿ. ಇವತ್ತು ನಮ್ಮ ಅಭಿಮಾನಿಗೆ ಆಯ್ತು, ನಮ್ಮ ಪ್ರಶ್ನೆ ಖಜಾನೆ ಕೊಡ್ತಿದ್ದಾರೆ, ಪರವಾಗಿಲ್ಲ. ಅವ್ರು ದೊಡ್ಡವರು, ಅವ್ರ ದೇವ್ರು ಒಳ್ಳೇದ್ ಮಾಡ್ಲಿ. ನಾವು ಅಪ್ಪಾಜಿ ಅಭಿಮಾನಿಗಳು ದರ್ಶನ ಮಾಡ್ಕೊಂಡು ಹೋಗಿ ಬಂದಿದ್ದೀವಿ. ಹೂವಿನ ಅಲಂಕಾರ ಹಾಕಿ ಬೇಡ, ಬ್ಲಡ್ ಬ್ಯಾಂಕ್ ಬೇಡ ಬಿಡ್ರಿ. ಅವರ ಏನ್ ಬ್ಲಡ್ ಬ್ಯಾಂಕ್ ನ ಕೊಟ್ಟಿದ್ರೆ ಅವ್ರ ಹಣ ವಾಪಸ್ ಮಾಡ್ತೀನಿ ಸೇಮ್ ಅಕೌಂಟ್ಗೆ. ನಾನೇ ತಲೆ ಕೆಚ್ಕೊಳ್ಳಿ. ಅನ್ನದಾನ ಮಾಡ್ಸಿದೀವ ನಾವೇನ್ ರೋಡ್ಗೆ ಎಸಿದ ಅನ್ನದಾನ 5,000 ಮಾಡ್ಸಿರೋದು. ಅನ್ನದಾನ ನಾನು ಪೆಂಡಲ್ ಹಾಕತಾ ಇದ್ದೀನಿ, BBMP ತಂದಿದ್ದೀನಿ, ಅನ್ನದಾನ ಮಾಡ್ತೀನಿ.
ಏನ್ ಮಾಡೋದು ಮೇಡಮ್? ಅಷ್ಟೇ ಮೇಡಮ್, ಶಾಂತಿಯುತವಾಗಿ ನಿಮ್ಗೆ ಕೋರ್ಟು ಹೇಳಿದೆ, ಶಿಕ್ಷಣ ಹೇಳಿದ್ದಾರೆ. ನಾವು ಯಾವುದೇ ಅಹಿತಕರ ಘಟನೆಗೆ ನಾವು ಹೋಗೋದಿಲ್ಲ. ನಮ್ಮ ಕೈ ಮೇಲೆ ಮಾಡಿದ್ರು ನಾವು ಮಾಡಿಸ್ಕೋತೀವಿ ಮೇಡಮ್. ನಾವು ಮುಸ್ಲಿಂ ಅಭಿಮಾನಿಗಳು, ಒಡೆಯೋರಲ್ಲ. ನಾನು ಅವ ಅಪ್ಪಾಜಿಗೋಸ್ಕರ, ಜಾಗಕ್ಕೋಸ್ಕರ ಒಡೆಗಳು ತಿಂದಿದ್ದೀನಿ, ಬಗ್ಲಗಳನ್ನು ಕೇಳಿದ್ದೀನಿ. ಕೆಲವರಿಂದ ಮಾಧ್ಯಮಗಳನ್ನ ಇಷ್ಟ ಮಾಡ್ಕೊಂಡಿದ್ದೀನಿ. ಅಷ್ಟು ನನ್ನನ್ನ ಅಷ್ಟು ನನಗೆ ತೊಂದರೆ ಕೊಟ್ಟಿದ್ದಾರೆ. ಒಂದ್ ಕಡೆ ಇವರು, ಒಂದ್ ಕಡೆ ಹೇಳ್ಬಾರ್ದು ನಾನು. ನಿಮಗೆ ದಾಖಲೆಗಳು ಸಂಪೂರ್ಣ ಒಂದು 300 ಪುಟಗಳ ದಾಖಲೆ, 2000 ಕಾಲ್ ರೆಕಾರ್ಡಿಂಗ್ ಇದೆ, ಜಿಲ್ಲಾಧಿಕಾರಿಗಳ ವಿಡಿಯೋ ಇದೆ, ಮುಖ್ಯಮಂತ್ರಿಗಳ ಫೋಟೋ ವಿಡಿಯೋ ಇದೆ. ನನ್ನ ಪ್ರಾಣಕ್ಕೆ ಪುಟ್ಟಾದ್ರೆ ಇವತ್ತು ಏನ್ ಕೈ ಮಾಡಿದ್ರು ಅವರೇ ಕಾರಣರು. ಒಂದು 6 ಜನ ಇದ್ದಾರೆ. ನನಗೆ ನನ್ನ ಪದಾಧಿಕಾರಿಗಳಿಗೆ ಒಂದು ಪ್ರಾಣ ಭಯ ಇದೆ ಅಂತ ನಾನು ಇವತ್ತು ನನ್ನ ಮೇಲೆ ದೂರ್ ಕೊಡ್ತಾ ಇದ್ದೀನಿ. ಇವತ್ತು ಪಬ್ಲಿಕ್ ನಲ್ಲೇ ನಮ್ಮ ಮೇಲೆ ಕೈ ಮಾಡಿದ್ದಾರೆ, ಪರವಾಗಿಲ್ಲ, ಇರ್ಲಿ. ಮುಂದಿನ ದಿನಗಳು ನಾನು ಅದು ನಾವು ಕೋರ್ಟ್ ಮುಖಾಂತರ ನಾವು ಸಲ್ಲಿಸ್ತೀವಿ ಮೇಡಮ್. ನಮ್ಗೆ ಏನು ಕೇಳ್ತಾ ಇರೋದು, ನಾವು ಹೂ ಹಾಕೋತೀವಿ, ಫೋಟೋ ಹಾಕೋತೀವಿ, ಊಟ ಮಾಡ್ಕೊಂಡು ಹೋಗ್ತೀವಿ. ಪಿಂಡಲ್ ಹಾಕಿ ಬಿಡಿ, ನಾವು ಅನುದಾನಕ್ಕೆ ಮಾತ್ರ ಮಾಡ್ಕೋತೀವಿ. ಬೇಡ ರಕ್ತದಾನ ಬೇಡ, ಏನ್ ಕಲೆಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ವಿ ರಕ್ತದಾನದಿಂದ.
ನೀವು ಒಳಗಡೆ ಮಾಡ್ತಿಲ್ಲ, ಹೊರಗಡೆ ಮಾಡ್ತಿದ್ರು, ಹೊರಗಡೆ ಮಾಡೋದಕ್ಕೂ ಯಾಕೆ ಇಷ್ಟು?
ಹೊರಗಡೆ ಹೌದು, ಇದ್ದ ಈ ಜಾಗನೂ ಅವ್ರದೇನಾ? ಏನ್ ದಾಖಲೆ ಇದ್ರೆ ತೋರಿಸಿ. BBMP ಜಾಗ ಇದು. ಈ BBMP ಜಾಗದಲ್ಲಿ ವಾಟರ್ ಟ್ಯಾಂಕ್, ಈ ವಾಟರ್ can ನಿಲ್ಸ್ಬೇಕಾದ್ರೆ ಆ ಡ್ರೈವರ್ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮ ಬಸ್ ಮೇಲೆ ಹಲ್ಲೆ ಮಾಡ್ತಾರೆ. 75 ಕ್ಯಾನ್ ವಾಪಸ್ ಕಳಿಸ್ತಾ 25 ಕ್ಯಾನ್ ನಿಲ್ಸ್ಕೊಂಡೆ. ಅನ್ನದಾನ ತಗೊಂಬತ್ತೀವಿ, ಇಲ್ಲ ಸುರ್ಬಿಡ್ಲಿ, ಇಲ್ಲೇ ಸುರ್ಬಿಡ್ಲಿ ರೀ. ನಾವು ಗಲಾಟೆ ಮಾಡಕ್ ಬಂದಿಲ್ಲ, ನಾವು ಶೋಕಾಚರಣೆ ಮಾಡ್ತಾ ಇರೋದು, ಪುಣ್ಯತಿಥಿ ಮಾಡ್ತಾ ಇರೋದು ಮೇಡಮ್. ಇವತ್ತು ಈ ರೀತಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ, ಇರ್ಲಿ, ಅವರು ದೊಡ್ಡವರು, ನಾವು ಚಿಕ್ಕವರು. ದೇವರು ಅವ್ರಿಗೆ ಆಯುಷು ಆರೋಗ್ಯ ಕೊಡ್ಲಿ. ನಮ್ಗೆ ಇವತ್ತು ಸಾಹೇಬ್ರ ನಾವು ಮಾತಾಡಿದೀವಿ ಶಾಂತಿಯುತ ಮತ್ತೆ ಯಾವುದೇ ಗಲಾಟೆಗೆ ಅಂತ. ನಾನು ಆಲ್ರೆಡಿ ಹೇಳಿದ್ದೀನಿ, ಯಾರ ವಿರುದ್ಧ ಪರ ಮಾತಾಡಬೇಡಿ. ಇಲ್ಲಿ ನಾವು ಬಂದಿರೋದು ಪೂಜೆ ಮಾಡ್ಕೊಂಡು ಹೋಗೋಕೆ ಅಷ್ಟೇ. ಯಾರು ಯಾವ ವಿರುದ್ಧನೋ ಪರನೋ ಧಿಕ್ಕಾರ ಘೋಷಣೆ ಹೋಗೋದು ನಾನು ಆಲ್ರೆಡಿ ಹೇಳಿದ್ದೀನಿ. ನಾವು ಆ ಕೆಲಸ ಯಾರು ಮಾಡೋದಿಲ್ಲ. ಬೇರೆಯವ್ರು ಮಾಡಿದ್ರೆ ಯಾರೋ ಕಳ್ಸ್, ಬೇರೆಯವ್ರು ಮಾಡಿದ್ರೆ ನಾವು ಜವಾಬ್ದಾರಲ್ಲ. ಯಾರು ಅಶೋಕ ನಡ್ತಾರೆ ಅವ್ರದ್ದು ಫೋಟೋ ತಗೊಳ್ಳಿ, ವಿಡಿಯೋ ತಗೊಳ್ಳಿ, ಕಂಪ್ಲೇಂಟ್ ಕೊಟ್ಟು ನಾನು ಅದ್ರ ಬಗ್ಗೆ ನಮ್ಮ ಪದಾಧಿಕಾರಿಗಳು ಯಾವ ಮಾತಾಡೋದಿಲ್ಲ. ನಾವು ಆಲ್ರೆಡಿ ರಾಜ್ಯಾದ್ಯಂತ ಘೋಷಣೆ ಮಾಡಿದ್ದೀವಿ. ನಾವು ಇಷ್ಟೇ ಕೇಳ್ಕೊಳ್ಳೋದು, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಇದೆ, BBMP ಎಲ್ಲ ಇಲಾಖೆ ಕೊಟ್ಟಿದ್ದೀವಿ, ಎಲ್ಲ ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದೀವಿ. ಒಂದು ಕಾನೂನು ಕೂಡ ನಾನು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕೋರ್ಟಲ್ಲಿದೆ, ಕೋರ್ಟ್ಗೆ ಸಿವಿಲ್ ಕೋರ್ಟ್ಗೆ ಫೆಬ್ರವರಿ 4 ಇದೆ 2025. ಇನ್ನೂ 300 ಪುಟಗಳ ದಾಖಲೆ ಇದೆ, ವಿಡಿಯೋಗಳಿದೆ, ಆಡಿಯೋಗಳಿದೆ, ಸಲ್ಲಿಸ್ತೀನಿ. ಕೋರ್ಟ್ ತೀರ್ಮಾನ ಮಾಡಿ ಹೋದ್ರೆ ನೀವು ಆಚೆ ಅಂದ್ರೆ ಕೋರ್ಟ್ ಹೇಳಿದ್ರೆ ನಾವು ಹೋಗ್ತೀವಿ.
ಸರ್ಕಾರ ಏನ್ ಹೇಳುತ್ತೆ ಅಂತ ಕೇಳ್ತೀವಿ, ಇವ್ರು ಹೇಳ್ತಾರೆ, ಇವ್ರೇನ್ ಹೇಳ್ತಾರೆ ಅದನ್ನು ನಾವು ಕೇಳ್ತೀವಿ. ಆದ್ರೆ ಈ ಕಳೆದ ಸೆಪ್ಟೆಂಬರ್ 18 74ನೇ ಜನ್ಮದಿನೋತ್ಸವ ನಾವು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಸೆಪ್ಟೆಂಬರ್ 19ರಿಂದ ಬಾಗ್ಲಾಕೊಂಡಿದ್ದಾರೆ. ಅಭಿಮಾನಿಗಳು ಒಳಗಡೆ ಬಿಡ್ತಾ ಇಲ್ಲ. ನಾವು ಅದನ್ನು ಕೇಳಿಲ್ಲ, ನಾವು ಕೋರ್ಟ್ಗೆ ಅದನ್ನು ಹೇಳಿಲ್ಲ, ನಾವು ಸರ್ಕಾರಕ್ಕೂ ಹೇಳಿಲ್ಲ. ಅವ್ರ ಜಾಗ ಅವ್ರು ಹಾಕೊಳ್ಳಿ, ನಮ್ಗೆ ಓಡಿಸ್ತಾರೆ 2 ದಿವಸ ಕಾರ್ಯಕ್ರಮ ಮಾಡಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ಕೊಳ್ಳಿ, ಇಷ್ಟೇ ಕೇಳೋದು ಮೇಡಮ್. ನಾವು ಶಾಂತಿಯುತವಾಗಿ ನಾವು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ. ಯಾವುದೇ ಅಹಿತಕರ ಘಟನೆಗಳಾದ್ರೆ ನಾವು ಜವಾಬ್ದಾರರಲ್ಲ. ನಾನು ಪೊಲೀಸ್ನವ್ರಿಗೆ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾರಾದರೂ ಆ ತರ ನಡ್ಕೊಂಡ್ರೆ ನೀವು ಆಕ್ಷನ್ ತೆಗೆದು. ನಮ್ಮ ಪದಾಧಿಕಾರಿಗಳು ಕೈ ಮಾಡಿದ್ಮೇಲೆ ಪಾಪ ಅವನು ಒಂದು ರಿಯಾಕ್ಷನ್ ಮಾಡಲಿಲ್ಲ. ನಾನು ಮತ್ತೆ ಹೋದ್ರೆ ನನ್ಗೆ ಹೊಡೆದಿಲ್ಲ ಅಷ್ಟೇ, ಅವ್ನು ಹೊಡೆಯೋದು ನನ್ಗೆ ಹೊಡಿಬೇಕಾಯ್ತು. ಪಾಪ ಹುಡುಗ ಪಾಪ ಏನ್ ಮಾಡ್ತಾನೆ? ಎಷ್ಟು ಎಷ್ಟು ಸ್ಮೂತ್ ಹುಡುಗ ಗೊತ್ತಾ? ಇದೇ ಹುಡುಗ ಮೈಸೂರು ಸ್ಮಾರಕ ಹೋರಾಟಕ್ಕೋಸ್ಕರ ಬಸವನಗರದಲ್ಲಿ KR hospital ಪೊಲೀಸ್ನವರು ಅಡ್ಮಿಟ್ ಮಾಡಿದ್ರು. ಊಟ ತಿಂಡಿ ತಿಂದಿನ ಉಪವಾಸ ಸತ್ಯಾಗ್ರಹ ಮಾಡಿದಾನೆ ಹುಡುಗ. ಆ ಅಂತ ಹುಡುಗನ ಮೇಲೆ ಎಷ್ಟು ಹುಡುಗ ಮಧುಸೂದನ್ ಗೌಡ ಅಂತ ಮೇಲೆ ಕೈ ಮಾಡಿದ್ದಾರೆ. ಎಷ್ಟು ಸರಿ ಮೇಡಮ್? ಏನ್ ಮೇಡಮ್ ಸ್ಟುಡಿಯೋ ಒಳಗಡೆ ಮಾಡಿದ್ರೆ ನಾನು ಏನೋ ಇದು ಮಾಡ್ತಾ ಇರಲಿಲ್ಲ, ಏನೋ ಬಿಡು. ನಮ್ದು BBMP ಜಾಗ, ನೀರ್ ಕುಡಿಯೋ ಜಾಗ, ಅನ್ನದಾನ ಮಾಡಕ್ಕೆ ಪೆಂಡಲ್ ತೆಗೆದ್ರು ಪರವಾಗಿಲ್ಲ, ತಗೊಳ್ಳಿ ತಗೊಳ್ಳಿ, ಬೇಡ. ರಕ್ತದಾನಕ್ಕೆ ಎಲ್ಲರೂ ಹೋಗ್ರಪ್ಪ ವಾಪಸ್ಸು, ಏನಾರ ಮಾಡ್ಕೊಳ್ರಿ, ವ್ಯಾನಲ್ಲಿ ಮಾಡ್ಕೊಳ್ರಿ ಅಂತೀನಿ. ನನಗೆ ತಲೆ ಕೆಡ್ಸ್ಕೊಳ್ಳಿ. ನಾನು ಇದರಿಂದ ಸಂಪಾದನೆ ಮಾಡೋ ಅಗತ್ಯ ಇಲ್ಲ. ನನ್ನ ಮಕ್ಕಳು 2.5 ಲಕ್ಷ ಸಂಬಳ ತಗೋತಾರೆ. ಇಬ್ಬರು ಅವ್ರ ಜೋಡಿ ಮಕ್ಕಳು ಇಬ್ಬರಿಗೆ 28 ವರ್ಷ. ನಾನು 50,000 ರೂಪಾಯಿ ಸಂಪಾದನೆ ಮಾಡ್ತೀನಿ, ನಮ್ಮ ಮಿಸಸ್ಸು 50,000 ಸಂಪಾದನೆ ಮಾಡ್ತಾರೆ. ನಾವು ಅಪ್ಪಾಜಿ ಹೆಸರು ಹೇಳ್ಕೊಂಡು ನಾನು ಯಾವುದೇ ಕೆಲಸಗಳು ಇಲ್ಲಿವರೆಗೂ ಮಾಡಿಲ್ಲ. ನನ್ನ ಸಂಘಟನೆ ಟ್ರಸ್ಟಿಂದ ಮೆಂಬರ್ಶಿಪ್ ಮಾಡಿಲ್ಲ ಮೇಡಮ್. ಇದು ಚಾಲೆಂಜ್ ಆಗ್ತೀನಿ ನಾನು. ಒಂದ್ ಮೆಂಬರ್ಶಿಪ್ ಮಾಡಿಲ್ಲ, ಒಂದ್ 100 ರೂಪಾಯಿ ಮೆಂಬರ್ಶಿಪ್ ತಗೊಂಡಿಲ್ಲ. ಟ್ರಸ್ಟ್ ಮಾಡಿ 4 ವರ್ಷ ಆಯ್ತು, ಒಂದ್ ರಸೀದಿ ಹರ್ದಿಲ್ಲ ನಾನು. ನಾನು ಕಲೆಕ್ಷನ್ ಮಾಡ್ತೀನಿ ಅಂತೆ ಅಪ್ಪ ತಾನೆ ನಿಮ್ ಮುಂದೆ ಹೇಳ್ತಾ ಇದ್ದಾರೆ. ಇವು ರೆಕಾರ್ಡ್ ನಿಮ್ ಚಾನಲ್ ಬರ್ತೀನಿ, ಯಾವ್ದು ನಿಮ್ದು ಆಹಾರ ಕನ್ನಡ ಅವ್ರು ನಾನು ಕಲೆಕ್ಷನ್ ಮಾಡಿರೋ ತೋರಿಸ್ಲಿ. ಕೊಟ್ಟಿದ್ರು ನಮ್ಮ ಅಭಿಮಾನಿಗಳು 10 ಜನ ಅಷ್ಟೇ. 25 ಘೋಷಣೆ ಮಾಡಿದ್ದೆ, ಅಭಿಮಾನಿಗಳ ನಿಮ್ ಸಹಾಯ ಹಸ್ತ ಬೇಕು ಅಂತ. ಯಾರು 1 ರೂಪಾಯಿ ಟ್ರಸ್ಟ್ ಹಾಕಿಲ್ಲ. ಏನ್ ಮಾಮೂಲಿ ನಮ್ಗೆ ಒಂದ್ 10 ಜನ ಮೇನ್ ಲೀಡರ್ಗಳು ಕೊಡ್ತಾ ಇದ್ರು, ಕೊಟ್ಟಿದ್ದಾರೆ. ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ ನಮ್ಮ ಟ್ರಸ್ಟ್ ಕಡೆಯಿಂದ. ಇವತ್ತು ರಮೇಶ್ ಭಟ್ ಅವ್ರು ಬರ್ತಾರೆ 11 ಗಂಟೆಗೆ. ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರು BY Ramesh ಬರ್ತಾರೆ. ಮತ್ತೆ ವಿಷ್ಣುಜಿಯವರ ದತ್ತು ಪುತ್ರ ಶ್ರೀಧರ್ ಮೂರ್ತಿ ಅಂದ್ಬಿಟ್ಟು ಅವರೇ ಅಂತ್ಯ ಸಂಸ್ಕಾರ ಮಾಡಿದ್ದು, ಅವ್ರ ತಾಯಿಗೂ ಅವರೇ ಮಾಡಿದ್ದು, ಅವರು ಪೂಜೆ ನೆರವೇರಿಸಲಿದ್ದಾರೆ. ಅವರೆಲ್ಲ ಆದ್ಮೇಲೆ ನಾವು ಅಭಿಮಾನಿಗಳಾಗಿ ನಾವು ಪ್ರಶ್ನೆ ಮಾಡ್ತೀವಿ ಮೇಡಮ್. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಏನಾದ್ರು ಕೇಳಿದ್ರೆ ಹೇಳಿ, ನೀವು ಕೇಳೋಕೆ ಮುಂಚೆ ಎಲ್ಲ ಹೇಳ್ಬಿಡ್ತೀನಿ, ಫುಲ್ ಸ್ಟೋರಿ ಹೇಳಿದ್ರಿ ಇಷ್ಟೇ.